ಸರ್ ಈ ಥರ ನಾವೆಲ್ಲ ಆಲ್ ಓವರ್ ಕರ್ನಾಟಕದಾಗ ಕೊಡ್ತೀವಿ ಸರ್.
ಕಾಳೆಲ್ಲ ಮಿಕ್ಸ್ ಬರ್ತೈತೆ ಆಲ್ ಓವರ್.
ಹೊಟ್ಟು ಕೊಡ್ತೀವಿ ರೀ, ಕಡಲೆ ಹೊಟ್ಟು ಕೊಡ್ತೀವಿ.
ಹಾಂ ರೀ. ತೊಗರಿ ಒಟ್ಟು, ಕಡಲೆ ಒಟ್ಟು ಒಂದು ಪಾಕೆಟ್ 50ರಿಂದ 60 kg ತನಕ ಬರ್ತೈತೆ.
ಇಳುವರಿ ಜಾಸ್ತಿ ಐತೆ ಅಂತ ಹೇಳ್ಯಾರ, ಅದ್ರ ಸಂಬಂಧ ತೊಗೊಂಡಿವಿ ನಾವು.
ಹಾಂ ಹಾಂ ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್, ಹೇಳಿ.
ಸರ್, ಈಗ ನೀವು ಇದನ್ನೆಲ್ಲ ಕೊಡ್ತಾ ಇದ್ದೀರಲ್ಲ, ಅಂದರೆ ಇದು ಏನು ಒಂದು ಸ್ವಲ್ಪ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿರಿ.
ಹಾಂ ಸರ್,
ಇದು ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ?
ಇದ್ರ ಬಗ್ಗೆ ಇದು ಸರ ಎಲ್ಲ ನಮ್ಮ ದನಗಳಿಗೆ ಆಗುತ್ತೆ ರೀ.
ಹಾಂ ರೀ.
ಎಲ್ಲ ಗೋಟ್ ಫಾರ್ಮ, ಹೌಸ್ ಫಾರ್ಮ ಎಲ್ಲದಕ್ಕೂ ನಡೀತದೆ.
ಕುರಿ, ಆಡು, ಮೇಕೆ.
ಹಾಂ, ಕುರಿ, ಆಡು, ದನಕ್ಕೆ ಎಲ್ಲದಕ್ಕೂ ಬರ್ತದೆ
ಹಾಂ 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 ಏನು ಒಂದು ಸ್ವಲ್ಪ ತೋರಿಸ್ರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲೀನಾಗಿ ಹೇಳಿ.
ಕಾಳು ಎಲ್ಲ ಕಾಳು.
ಸರ್.
ಕಾಳೆಲ್ಲ ಮಿಕ್ಸ್ ಬರ್ತೈತೆ,
ಈ ಥರ ನಾವೆಲ್ಲ ಆಲ್ ಓವರ್ ಕರ್ನಾಟಕದಾಗ ಕೊಡ್ತೀವಿ ಸರ್.
ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೀರಿ. ಸರ್, ಇದು ಪ್ರೈಸ್ ಏನು ಹೇಳ್ತೀರಿ ನೀವು?
ಪ್ರೈಸ್ ಸರ್ ಒಂದೊಂದು ಏರಿಯಾ ಕಡೆ ಒಂದೊಂದು ರೇಟ್ ಐತೆ ಸರ್.
ಅಂದರೆ ಈಗ ಇಲ್ಲಿ ಉದಾಹರಣೆಗೆ ಇಲ್ಲಿ ದೇವ್ರಗೆಣ್ಣೂರಿಗೆ.
ಇಲ್ಲಿ ದೇವ್ರಿಗೆ ಸರ್ 4800 ರೂಪಾಯಿಗೆ ಒಂದು ಟನ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಈಗ ಅದು ಉದಾಹರಣೆಗೆ ಚಿತ್ರದುರ್ಗ, ದಾವಣಗೆರೆ ಆ ರೂಟಲ್ಲಿ ಹೋದ್ರೆ
ಚಿತ್ರದುರ್ಗ, ದಾವಣಗೆರೆ ಅಂದರೆ ಸರ್ ಅದು ಸ್ವಲ್ಪ ಅದ್ರ ರೇಟ್ ಅದ್ರ ಸರ್ ಜಾಸ್ತಿ.
ಅಂದರೆ ಎಷ್ಟು ಅಂದಾಜು ಎಷ್ಟು ಡಿಫ್ರೆನ್ಸ್ ಆಗ್ಬೋದು?
ಅಂದಾಜು ಡಿಫ್ರೆನ್ಸ್ ಸರ್ ಇಲ್ಲಿಗಿಂತನೂ ಒಂದು 2000 ಜಾಸ್ತಿ ಆಗ್ಬೋದು, ಜಾಸ್ತಿ ಆಗುತ್ತೆ.
ಒಂದು 2000 ಜಾಸ್ತಿ ಆಗುತ್ತೆ. ಅಂದರೆ ಒಂದು ಟೋಟಲ್ ನೀವು ಟನ್ ಮೇಲೆ ಕೊಡ್ತೀರಲ್ಲ, ಒಂದು ಪಾಕೆಟ್ ಎಷ್ಟು kg ಬರುತ್ತೆ ಸರ್?
ಟನ್ ಮೇಲೆ ಕೊಡ್ತೀವಿ. ಒಂದು ಪಾಕೆಟ್ 50ರಿಂದ 60 kg ಮಟ್ಟ ಬರುತ್ತೆ.
ಒಂದು ಪಾಕೆಟ್ 50ರಿಂದ 60 kg ತನಕ ಬರ್ತೈತೆ.
ಇದು ನಮಗೆ ಚಲೋ ಐತೆ ಅಂತ ಹೇಳ್ಯಾರು, ಈ ಸರಿ ತೊಗೊಂಡಿವಿ ನಾವು.
ಅಂದರೆ ನಿಮಗೆ ಮುಂಚೆ ಯಾರು ಕಸ್ಟಮರ್ ಹೇಳಿದ್ರಾ?
ಹಾಂ, ಕಸ್ಟಮರ್ ಹೇಳ್ಯಾರು ಚಲೋ ಐತೆ ಅಂತ ಹೇಳಿ.
ಹಾಂ
ಇನ್ನು ಗೋಟ್ ಫಾರ್ಮ, ಇದ್ರ ಫಾರ್ಮ ಎಲ್ಲ ಮಾಡ್ಬೇಕತ್ತೀವಿ, ಮಾಡಿ ತೊಗೋಬೇಕಂತ ಹೇಳಿ ತೊಗೊಂಡಿವಿ.
ಹಾಂ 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 ಅಂದರೆ ಇದು ಈಗ ಜೋಳದ ಕಾಳದೆಲ್ಲ ಮಿಕ್ಸ್ ಬರ್ತೈತಾ?
ಹಾಂ, ಮಿಕ್ಸ್ ಬರ್ತೈತಿ. ಈಗ ಒಂದು 4 ಟನ್ ತೊಗೊಂಡಿವಿ ನೋಡಿ ನಾವು,
ಅಂದರೆ ಈಗ ನೀವು ಇದಕ್ಕೆ ಯಾವುದು ದನಗಳಿಗೆ ಕೊಡ್ತೀರಲ್ಲ, ಹಾಲಿನಲ್ಲಿ ಏನಾದ್ರು ಇಳುವರಿ ಜಾಸ್ತಿ ಆಗ್ತೈತಾ ಏನು?
ದನಗಳಿಗೆ ಕೊಡ್ತೀವಿ. ಹಾಂ, ಇಳುವರಿ ಜಾಸ್ತಿ ಐತೆ ಅಂತ ಹೇಳ್ಯಾರ, ಅದ್ರ ಸಂಬಂಧ ತೊಗೊಂಡಿವಿ ನಾವು.
ಹಾಂ ಹಾಂ ಅಂದರೆ ಆಡಿನ ಫಾರ್ಮ್ಗಳಿಗೆ, ಮೇಕೆ ಫಾರ್ಮ್ಗಳಿಗೆ.
ಆಡುಗಳಿಗೆ ಎಲ್ಲಕ್ಕೂ ಇದು ಅಗದಿ ಈಟ
ಎಲ್ಲದಕ್ಕೂ ನಡೀತು ಸರ್.
ಹಾಂ ಹಾಂ ಹಾಂ
ತಿಂದ್ರು ದನ ಹೊಟ್ಟೆ ತುಂಬತೈತಿ,
ಅಂದರೆ ಈಗ ನಾವು 4 ಜನ ಕೆಲಸ ಮಾಡೋದು ಇದಿದ್ದರೆ ಇಬ್ಬರೊಳಗನ ಆಗುತ್ತೆ.
ಹಾಂ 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 ಹಾಂ
ನೀರು ಕುಡಿತಾವು ದನ.
ಹಾಂ ಹಾಂ ಸರ್, ಈಗ ನಿಮ್ಮದು ಎಲ್ಲಿಂದ ನೀವು ಕೊಡ್ತೀರ ಹೇಳ್ರಿ?
ದನದ
ನಾವು ಸರ್ ಸಿಂಧನೂರಿಂದ ಕೊಡ್ತೀವಿ ರೀ, ಯಾದವಾಡಿಂದನೂ ಕೊಡ್ತೀವಿ.
ಸಿಂಧನೂರು ಮತ್ತು ಯಾದವಾಡ.
ಹಾಂ,
ಹಾಂ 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 ಅಂದರೆ ಇದೊಂದೇ ಕೊಡ್ತೀರಾ ಮತ್ತು ಇನ್ನು ಬೇರೆ ಬೇರೆ?
ಇಲ್ಲ ಸರ್, ಇನ್ನೂ ಬೇರೆ ಬೇರೆ ಕೊಡ್ತೀವಿ.
ಬೇರೆ ಬೇರೆ ಅಂದರೆ ಏನೇನು ಕೊಡ್ತೀರಿ?
ತೊಗರಿ ಹೊಟ್ಟು ಕೊಡ್ತೀವಿ ರೀ, ಕಡಲೆ ಹೊಟ್ಟು ಕೊಡ್ತೀವಿ, ಇದು ಜೋಳದ ಹೊಟ್ಟು ರೀ, ಜೋಳದ ಕಣ್ಕಿ ಹೊಟ್ಟು ಎಲ್ಲ.
ಹಾಂ ರೀ. ತೊಗರಿ ಒಟ್ಟು, ಕಡಲೆ ಒಟ್ಟು. ಹಾಂ ರೀ. ಹಾಂ, ಕಣಿಕೆ ಒಟ್ಟು ಅಂದರೆ ಸಣ್ಣದೆಲ್ಲ ಚಾಪಿಂಗ್ ಮಾಡಿರೋದು.
ಹಾಂ ಹಾಂ, ಚಾಪಿಂಗ್ ಮಾಡಿ ಅದೆಲ್ಲ.
ಹಾಂ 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 ಅಂದರೆ ಜೋಳದ ಇದು ಚಾಪಿಂಗ್ ಮಾಡಿರೋದು, ಅದನ್ನ ಹೆಂಗೆ ಕೊಡ್ತೀರಾ?
ಹಾಂ, ಜೋಳದ್ದೇ
ಅದು
ಸಣ್ಣದು ಅಗದೈತಿ
ಅದು
ಯಾವ ಥರ ಟನ್?
ನೀರಲ್ಲಿ ಪಾಳೆ ಹೊಕ್ಕೈತಿ ಇವತ್ತ
ಟನ್ನಿಗೆ 10,000 ರೂಪಾಯಿ, 10,000 ರೂಪಾಯಿ.
ಒಂದು ಟನ್ನು 10,000 ರೂಪಾಯಿ ಟನ್ನು.
ಬರಲತ್ತ
ಅದ್ರೊಳಗೆ ರೇಟ್ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ರೀ ರೈತ.
ಹಾಂ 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 ಅಂದರೆ ಮತ್ತೆ ತೊಗರಿದಾದ್ರೆ ಹೆಂಗೆ ಕೊಡ್ತೀರಿ ಸರ್?
ಪಾಳೆ ಹೋತಂದ್ರ.
ತೊಗರಿ ಸರ್ ಈ ಕಡೆ ಗುಲ್ಬರ್ಗ ಸೈಡ್ದಿಂದ ತಂದು ಕೊಡ್ತೀವಿ ರೀ, ಅದು 9,000 ರೂಪಾಯಿ ಕೊಡ್ತಾರೆ.
ಹಾಂ ರೀ. ತೊಗರಿ ಒಟ್ಟು ಗುಲ್ಬರ್ಗದಿಂದ ಕೊಡ್ತೀರಿ, 9,000 ರೂಪಾಯಿ ಟನ್ನು.
ಹಾಂ, 9,000.
ಹಾಂ ಹಾಂ ಸರ್, ಈಗ ನಿಮ್ಮದು ಸ್ವಲ್ಪ ಫೋನ್ ನಂಬರು, ನಿಮ್ಮ ಹೆಸರು ಅದನ್ನೆಲ್ಲ ಒಂದು ಸಲ ಹೇಳಿ. ಯಾಕಂದರೆ ಯಾರಾದ್ರೂ ನಾವು ಈಗ ಕೇಳ್ತಾ ಇರ್ತಾರೆ, ಅವ್ರಿಗೆ ಹೇಳಬೇಕಲ್ಲ.
ಹೌದು ಸರ್, ಕೇಳಿ. ನಮ್ಮ ಹೆಸರು ಅಮೀನ್ ಅಂತ ಸರ್.
ನಿಮ್ಮದು ಅಮೀನ್ ಅಂತಂದೇಳಿ.
ಹಾಂ ಸರ್, ನಮ್ಮದು ಊರು ಕೋಲೂರು, ಇಲ್ಲೇ ಬೀಳಗಿ ತಾಲೂಕು.
ಇಲ್ಲಿ ಕೋಲೂರವರಾ?
ಹಾಂ,
ಹಾಂ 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 ನಿಮ್ಮ phone number sir?
7019558249.
7019558249. ಹಾಂ ಹಾಂ ಅಂದರೆ ಯಾರಾದರೂ ನಿಮಗೆ ಕಾಲ್ ಮಾಡಿದರೆ ನೀವು ಎಲ್ಲಿಗಾದರೂ ಡೆಲಿವರಿ ಕೊಟ್ಟು ಬರ್ತೀರಿ.
ಹಾಂ ಸರ್, ಆದರೆ ನಿಮ್ಮ ಕಡೆ ಚಾನಲ್ ಕಡೆಯಿಂದ ಬಂದರೆ ಇನ್ನೂ 1 ರೂಪಾಯಿ ಕಡಿಮೆ ಮಾಡಿ ಕೊಡ್ತೀವಿ.
ಇನ್ನೂ 1 ರೂಪಾಯಿ ಕಮ್ಮಿ ಕೊಡ್ತೀರಿ. Okay, thank you sir.